ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ಕೂಡ ಒಂದು ಅದ್ಭುತವಾದ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಅವರ ಅನುಭವವನ್ನು ಅತಿ ಸುಂದರವಾಗಿ ಅವರು ವಿವರಿಸಿದ್ದಾರೆ ಸ್ನೇಹಿತರೆ. ಹಾಗೆ ಈ ಕಲಿಯುಗದಲ್ಲಿ ಗುರುವಿನ ಶರಣದಲ್ಲಿದ್ದರೆ ನಮ್ಮ ಜೀವನ ಸುರಕ್ಷಿತವಾಗಿರುತ್ತೆ. ಬಾಬಾ ಈಗಲೂ ಕೂಡ ನಮ್ಮ ನಂಬಿಕೆ ವಿಶ್ವಾಸದಲ್ಲಿ ಜಾಗೃತರಾಗಿದ್ದಾರೆ. ಸಾಯಿ ಪಾಪಕ್ಷಯ ಸದ್ಗುರು. ಬಾಬಾರವರನ್ನ ದರ್ಶಿಸುವುದರಿಂದ, ಅವರ ಶರಣದಲ್ಲಿ ನಾವು ಹೋಗೋದ್ರಿಂದ ನಮ್ಮ ಪಾಪ ಕ್ಷಯವಾಗುತ್ತೆ. ಸದ್ಗುರುವಿನ ದರ್ಶನ, ಅವರ ದರ್ಶನ ಮಾತ್ರದಿಂದಲೇ ನಮ್ಮ ಜೀವನ ಪರಿಪೂರ್ಣತೆಯ ಸಾರವನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಹಾಗೆ ಬಾಬಾರವರ ಕೃಪೆ ಲಭ್ಯವಾಗಬೇಕು ಅಂದರೆ ಅವರ ಉಪದೇಶಗಳಂತೆ ನಾವು ನಡ್ಕೊಳ್ಬೇಕು. ಹಾಗೆ ನಮ್ಮಲ್ಲೂ ಕೂಡ ಅವರಂಥ ದಯೆ, ಕರುಣೆ, ಸೇವೆಯ ಪ್ರೇಮದ ಭಾವವನ್ನು ಅವನ್ನ ಅಂಕುರಿಸ್ಕೊಳ್ಬೇಕು. ನಿನ್ನೆ ರಾತ್ರಿ ನನಗೆ ಒಬ್ಬರು ಕರೆ ಮಾಡಿದರು. ಮಧ್ಯಪ್ರದೇಶದ ಬತುಲ್ನ ನಿವಾಸಿಯಾಗಿದ್ದಾರಂತೆ ಅವರು. ಒಂದು ದಿನ ನಾನು ರಾತ್ರಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ನಿರ್ಧಾರ ಮಾಡಿಕೊಂಡು ಸಿದ್ಧತೆಯನ್ನು ಮಾಡಿಕೊಂಡಿದ್ದೆ. ಏನೇ ಆಗಲಿ ನನ್ನನ್ನು ನಾನು ಅಂತ್ಯಗೊಳಿಸ್ಕೊಂಡು ಬಿಡೋಣ ಅನ್ನೋ ರೀತಿಲಿ ನನ್ನ ಮನಸ್ಥಿತಿ ಇತ್ತು. ಅದರಲ್ಲಿ ನನ್ನ ಎಲ್ಲ ವಸ್ತುಗಳನ್ನು ಒಂದು ಕಡೆ ಇಡ್ತಾ ಇದ್ದೆ ನಾನು. ಒಂದು ಸ್ವಲ್ಪ ಹೊತ್ತು ಫೋನ್ ನೋಡೋಣ, ಯಾಕಂದರೆ ನಾನು ಒಂದು ಸಮಯವನ್ನು ನಿಗದಿ ಮಾಡ್ಕೊಂಡಿದ್ದೆ, ಇಂಥ ಹೊತ್ತಲ್ಲಿ ನಾನು ಸಾಯಬೇಕು ಅಂತ ಹೇಳಿ. ಹಾಗಾಗಿ ಆ ಸಮಯ ಬರೋವರೆಗೂ ನಾನು ಸ್ವಲ್ಪ ಫೋನ್ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ಇದ್ದಕ್ಕಿದ್ದ ಹಾಗೆ ನನಗೆ ನಿಮ್ಮ ವಿಡಿಯೋ ಕಾಣ್ತು. ನನಗೆ ಕನ್ನಡ ಕೂಡ ಬರುತ್ತೆ, ಯಾಕಂದರೆ ನಾನು ಹಿಂದೆ ಬೆಂಗಳೂರಲ್ಲೂ ಕೂಡ ಕೆಲಸ ಮಾಡಿದ್ದೇನೆ. ನನಗೆ ಕನ್ನಡ ಕೂಡ ಚೆನ್ನಾಗಿ ಬರುತ್ತೆ. ನೋಡಲಿಲ್ಲ ನಾನು ಬಾಬಾರವರ ವಿಡಿಯೋ ಆಗಿರ್ಬೋದು, ಇಲ್ಲ ಯಾವುದೇ ದೇವರ ವಿಡಿಯೋ ಆಗಿರ್ಬೋದು, ನನಗೆ ಕಾಣಬೇಕು ಅಂತ ಹೇಳಿ ನಾನೇನು ಅಂದ್ಕೊಂಡಿರಲಿಲ್ಲ. ಇದಕ್ಕಿದ್ದ ಹಾಗೆ ಬಾಬಾರವರ ಒಂದು ಫೋಟೋ ಕಾಣಿಸ್ತು, ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರೋದು. ಅಲ್ಲಿ ಹಾಕಿರೋ ನಿಮ್ಮ ಮೆಸೇಜ್ ಕೂಡ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಪ್ರೇರಣಾದಾಯಕವಾಗಿತ್ತು. ಹಾಗಾಗಿ ಅದೇ ಕ್ಷಣ ನಾನು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಬಾರವರ ಬಗ್ಗೆ, ಸಾಯಿ ಬಾಬಾರವರ ಬಗ್ಗೆ ಯಾವ ರೀತಿ ವಿಚಾರವನ್ನು ಹೇಳಿದ್ದಾರೆ ಅಂತೇಳಿ ನೋಡ್ಬಿಡೋಣ ಅಂಥೇಳಿ ನನಗೆ ಆ ಸಮಯದಲ್ಲಿ ಅನ್ನಿಸ್ತು. ಹಾಗಾಗಿ ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ವಿಡಿಯೋಗಳನ್ನು ಸರ್ಚ್ ಮಾಡ್ತಾ ಹೋದೆ. ಅದರಲ್ಲಿ ನೀವು ನೀವು ಅನೇಕರ ಪವಾಡಗಳನ್ನು ವಿವರಿಸಿದ್ದೀರಾ. ಒಂದು ಪವಾಡವನ್ನು ಕೇಳ್ತಿದ್ದ ಹಾಗೆ ಇನ್ನೊಂದು ಪವಾಡವನ್ನು ಕೇಳಬೇಕು ಅಂತ ಹೇಳಿ ಅನ್ನಿಸ್ತು. ಹಾಗೆ ನೀವು ಅವರ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ದೀರಲ್ಲ, ಅದು ನನಗೆ ಎಲ್ಲೋ ಒಂದು ರೀತಿಲಿ ಏನೋ ಒಂದು ರೀತಿಲಿ ಆತ್ಮವಿಶ್ವಾಸವನ್ನು ಆ ಸಮಯದಲ್ಲಿ, ಆ ಮಧ್ಯರಾತ್ರಿಯ ಸಮಯದಲ್ಲಿ ನನ್ನ ಮನಸ್ಸಿಗೆ ತಂತು. ಹಾಗಾಗಿ ನಾನು ಅವತ್ತಿನ ದಿನ ರಾತ್ರಿ ಬಹಳಷ್ಟು ವಿಡಿಯೋಗಳನ್ನು ನೋಡಿದೆ. ಆ ಸಾಯುವ ಗಳಿಗೆ ಕೂಡ ಮುಂದೆ ಹೋಗ್ತಾ ಹೋಯಿತು. ನಿಮ್ಮ ವಿಡಿಯೋಗಳನ್ನು ನೋಡೋದ್ರಲ್ಲೇ ನಾನು ತಲ್ಲೀನಳಾಗ್ತಾ ಹೋದೆ. ನನಗೆ ಸಮಯ ಮುಂದೆ ಹೋಗಿದ್ದೇ ಗೊತ್ತಾಗಲಿಲ್ಲ. ಮೂರು ಮುಕ್ಕಾಲಾಗ್ಬಿಟ್ಟಿತ್ತಾಗಲೇ ಸಮಯ. ಅಲ್ಲಿಗಾಗಲೇ ನನಗೆ ಸಾಯುವ ಮನಸ್ಥಿತಿ ಸಂಪೂರ್ಣವಾಗಿ ಹೋಗ್ಬಿಟ್ಟಿತ್ತು. ಹೌದು, ನಾನು ಯಾಕೆ ಸಾಯ್ತಾ ಇದ್ದೀನಿ, ನಾನು ಯಾಕೆ ಸಾಯಬೇಕು ಅನ್ನುವ ವಿಚಾರ ನನ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಮೂಡ್ತು. ನೋಡೋಣ, ಇವರು ಇಷ್ಟೊಂದು ಬಾಬಾರವರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ, ಯಾವುದೇ ಕಾರಣ ಇಲ್ಲದೆ ಯಾರೂ ಕೂಡ ಯಾರೆದುರಿಗೂ ಕೂಡ ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇವತ್ತಿನ ದಿನ ನಾನು ಸಾಯಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ಸಾಯುವ ಮುನ್ನ ನನಗೆ ಈ ವಿಡಿಯೋಗಳು ಸಿಕ್ಕಿದಾವೆ, ಬಾಬಾರವರ ಮೇಲೆ ಒಂದು ಭರವಸೆ ಮೂಡಿಸಿದೆ ಅವರ ಪ್ರೇರಣಾತ್ಮಕ ಮಾತುಗಳಂದರೆ ಖಂಡಿತ ಇದರಲ್ಲಿ ಏನೋ ಇದೆ ಅಂತ ಹೇಳಿ ನಾನು ಕೂಡ ಅಂದ್ಕೊಂಡೆ. ನಿಮ್ಮ ವಿಡಿಯೋಗಳನ್ನು ನೋಡಿ ಆಗಲೇ ನಾನು ಅನ್ಕೊಂಡ್ಬಿಟ್ಟಿದ್ದೆ, ನೀವು ಹೇಳ್ತಿರಲ್ವಾ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ, ಬಾಬಾ ಬಂದಿದ್ದಾರೆ ನಿಮ್ಮ ಜೀವನದಲ್ಲಿ, ಅದು ಯಾರದ್ದೋ ಮೂಲಕ ಆಗಿರ್ಬೋದು, ಯಾವ ಸಮಯದಲ್ಲಿ ಬೇಕಾದರೂ ಅವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ಬರ್ಬೋದು, ಅದು ನಿಮ್ಮ ಒಂದು ಸುಕೃತ ಪುಣ್ಯದ ಫಲವಾಗಿರುತ್ತೆ ಅಂತೇಳಿ ಏನು ಹೇಳಿದ್ರಲ್ಲ, ಆ ಮಾತಿನ ಮೇಲೆ ನನಗೆ ಭರವಸೆ ಬಂತು.
ಆ ಕ್ಷಣ ನಾನು ಸಾಯುವ ನಿರ್ಧಾರವನ್ನು ಕೈ ಬಿಟ್ಟಿದ್ದೆ. ನಾನು ಕೈ ಬಿಟ್ಟಿದ್ದೆ ಅನ್ನೋದಕ್ಕಿಂತ ಅದು ಮುಂದೆ ಹೋಗಿದ್ದೇ ನನಗೆ ಗೊತ್ತಾಗಿರಲಿಲ್ಲ. ನನಗಾಗಲೇ ಮನಸ್ಥಿತಿ ಬದಲಾಗಿ ಹೋಗಿತ್ತು. ಈ ರೀತಿಯಾಗಿ ನಿಮ್ಮ ಎಲ್ಲ ವಿಡಿಯೋಗಳನ್ನು ನಾನು ನೋಡಿದೆ. ಅದರಲ್ಲಿ ನೀವು ಕೆಲವು ಸಂಕಲ್ಪಗಳನ್ನು ಹೇಳಿದ್ದೀರಾ, ಹಾಗೆ ಬಾಬಾರವರ ಆರಾಧನೆ ಹೇಳಿದ್ದೀರಾ, ದೀಪಾರಾಧನೆ ಹೇಳಿದ್ದೀರಾ. ಅದೆಲ್ಲದೂ ನನ್ನ ಮನಸ್ಸಿಗೆ ಎಲ್ಲೋ ಒಂದು ರೀತಿಲಿ ಮೊದಲಿಗೆ ಮೂಢನಂಬಿಕೆನಾ, ಇದಾಗತ್ತಾ, ಈಗಲೂ ಆಗುತ್ತಾ, ಇಂಥ ಕಲಿಯುಗದಲ್ಲಿ ಇದೆಲ್ಲ ನಡೆಯುತ್ತಾ ಅನ್ನೋ ರೀತಿಲಿ ನನಗೆ ಅನ್ನಿಸ್ತು. ಯಾಕಂದರೆ ನಾನು ಜೀವನದಲ್ಲಿ ಬಹಳಷ್ಟು ಶ್ರಮ ಪಟ್ಟಿದ್ದೆ, ಆ ಶ್ರಮವೆಲ್ಲ ವ್ಯರ್ಥವಾಗಿ ಹೋಗಿತ್ತು. ಹಾಗೆ ನನ್ನ ಜೀವನದಲ್ಲಿ ನನಗೆ ಈಗಾಗಲೇ ಜಿಗುಪ್ಸೆ ಬಂದುಬಿಟ್ಟಿತ್ತು. ಆ ಜಿಗುಪ್ಸೆ ಯಾರೂ ಕೂಡ ಹೋಗಲಾಡಿಸದಂಥ ಜಿಗುಪ್ಸೆ ಆಗಿತ್ತು. ಹಾಗಾಗಿ ನಾನು ಆತ್ಮಹತ್ಯೆಯ ನಿರ್ಧಾರವನ್ನು ತಗೊಂಡಿದ್ದೆ. ಆದರೆ ನೀವು ಕೆಲವು ವಿಡಿಯೋಗಳಲ್ಲಿ ಹೇಳಿದರೆ ಆತ್ಮಹತ್ಯೆ ಮಹಾಪಾಪ, ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೆ ಇಲ್ಲಿಗೆ ನಿಮ್ಮ ಜೀವನವನ್ನು ಅಂತ್ಯಗೊಳಿಸ್ಕೊಂಡಿರ್ತಾರೋ ಮತ್ತೆ ಅದು ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ರೀತಿಲಿ ಮುಂದಿನ ಜನ್ಮದಲ್ಲಿ ನೀವು ಅದನ್ನೇ ಅಲ್ಲಿಂದಲೇ ನಿಮ್ಮ ಪಯಣವನ್ನು ಶುರು ಮಾಡಬೇಕು ಅಂತ ಕೂಡ ನೀವು ಹೇಳಿದ್ರಿ. ಆ ಮಾತುಗಳನ್ನು ಕೇಳಿ ನನಗೆಲ್ಲೋ ಒಂದು ರೀತಿಲಿ ಇದೆಲ್ಲ ಸರಿ ಅಂತ ಹೇಳಿ ಅನ್ನಿಸ್ತು. ಮೊದಲಿಗೆ ಮೂಢನಂಬಿಕೆ ಅಂತೇಳಿ ಅನಿಸಿದರೂ ಕೂಡ ಆ ಮೂಢನಂಬಿಕೆ ಯಾವಾಗ ನಂಬಿಕೆಯಾಗಿ ಬದಲಾಯಿತೋ ಗೊತ್ತಾಗಲಿಲ್ಲ. ಸರಿಯಾಗಿ ಹೇಳಬೇಕು ಅಂದರೆ ಆ ದಿನ ನನ್ನ ಜೀವನ ಸಂಪೂರ್ಣವಾಗಿ ನಿಮ್ಮ ವಿಡಿಯೋಗಳು ಬದಲಾಯಿಸಿ ಬಿಟ್ಟಿದ್ವು. ರೀತಿಯಾಗಿ ನನ್ನದೊಂದು ಸಮಸ್ಯೆ ಇತ್ತು. ನನಗೆ ಮದುವೆಯಾಗಿ ಹತ್ತು ವರ್ಷಗಳಾಗಿದ್ವು, ಮಕ್ಕಳಾಗಿರಲಿಲ್ಲ. ಗಂಡ ನನಗೆ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ. ಆದರೆ ಆದರೆ ನನ್ನ ಸುತ್ತಮುತ್ತ ಇರೋರೇ ನನಗೆ ತೊಂದರೆ ಕೊಡಲಿಕ್ಕೆ ಶುರು ಮಾಡಿದರು. ಹಾಗಾಗಿ ನಾನು ಎಲ್ಲೋ ಒಂದು ರೀತಿಲಿ ಖಿನ್ನತೆಗೆ ಜಾರಿದ್ದೆ. ಇದ್ದಕ್ಕಿದ್ದ ಹಾಗೆ ನನ್ನ ಕೆಲಸ ಕಾರ್ಯಗಳಲ್ಲೂ ಕೂಡ ವ್ಯತ್ಯಾಸ ಆಗಿ ನಾನು ತುಂಬ ನಷ್ಟವನ್ನು ಅನುಭವಿಸಿದ್ದೆ. ಯಾವುದೇ ರೀತಿ ಬದುಕಬೇಕು ಅನ್ನುವ ಒಂದು ಆಸರೆಯೇ ಇರಲಿಲ್ಲ. ಯಾಕಂದರೆ ನನಗೆ ಮಕ್ಕಳು ಇರಲಿಲ್ಲ. ನಾನು ಸತ್ತೋದ್ರೂ ಕೂಡ ನನ್ನ ಗಂಡ ಯಾರನ್ನಾದರೂ ಮದುವೆ ಆಗ್ತಾರೆ ಬಿಡು ಅನ್ನೋ ರೀತಿಲಿ ನಾನು ಈ ರೀತಿ ನಿರ್ಧಾರವನ್ನು ತಗೊಂಡಿದ್ದೆ. ಆದರೆ ಈ ವಿಡಿಯೋಗಳು ನನ್ನನ್ನು, ನಿಮ್ಮ ವಿಡಿಯೋಗಳು ನನ್ನನ್ನು ಪರಿವರ್ತನೆಗೊಳಿಸಿದವು. ನಾನು ಯಾಕೆ ಇವ್ರು ಹೇಳಿದ ರೀತಿಲಿ ಒಂದು ಪರಿವರ್ತನೆ, ಒಂದು ಸರಿ ಪ್ರಯತ್ನ ಮಾಡಿ ನೋಡಬಾರ್ದು ಅನ್ನುವ ರೀತಿಲಿ ನನ್ನ ಅಂತರಾತ್ಮ ನನಗೆ ಹೇಳ್ತು. ಹಾಗಾಗಿ ನಾನು ಮಾರನೇ ದಿನವೇ ಬಾಬಾರವರ ಒಂದು ಫೋಟೋವನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದೆ. ಒಂಬತ್ತು ದೀಪಗಳ ಆರತಿಯನ್ನು ಶುರು ಮಾಡೋಣ ಅಂತ ಹೇಳಿ ಜೊತೆ ಒಂದು ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ಕೂಡ ನಾನು ಆರ್ಡ್ರ್ ಮಾಡಿಕೊಂಡೆ. ಗುರುವಾರದ ದಿನ ಎಲ್ಲ ರೀತಿಲೂ ನಾನು ನನ್ನ ಕೈಲಾದ ಮಟ್ಟಿಗೆ, ಅಂದರೆ ನೀವು ಹೇಳಿದ್ರಲ್ಲ ಎಷ್ಟು ಸರಳವಾಗಿ ಆದರೂ ಪರವಾಗಿಲ್ಲ, ನೀವು ಬಾಬಾರವರ ಪೂಜೆಯನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರಲ್ಲ, ಆ ಮಾತಿನ ಮೇಲೆ ಭರವಸೆ ಇಟ್ಟು ನಾನು ನನ್ನ ಕೈಯಲ್ಲಾದ ರೀತಿಯಲ್ಲಿ ನಾನು ಪೂಜೆಯನ್ನು ಮಾಡಿದೆ ಗುರುವಾರದ ದಿನ. ಹಾಗೆ ನನ್ನ ಮನಸ್ಸಿನ ಈ ಖಿನ್ನತೆಯನ್ನು, ಈ ಅಳಲನ್ನು ಹೇಳ್ಕೊಂಡೆ. ವೈದ್ಯರಂತೂ ಹೇಳಿಬಿಟ್ಟಿದ್ದಾರೆ ನನಗೆ ಮಕ್ಕಳಾಗೋದಿಲ್ಲ ಅಂತ ಹೇಳಿ. ಅದರಲ್ಲೂ ಅವರ ಜನನಾಂಗದಲ್ಲಿ ಯಾವುದೋ ಒಂದು ರೀತಿಲಿ ಸಣ್ಣದಾದ, ಅಂದರೆ ಒಂದು ಚಿಂಗಮ್ ಜಗದಾಗ ಅದನ್ನು ಸ್ವಲ್ಪ ಹೀಚಿದಾಗ ಯಾವ ರೀತಿ ಒಂದು ವಸ್ತು ಆಗತ್ತಲ್ಲ ಆ ರೀತಿ ಅವರ ಜನನಾಂಗದಲ್ಲಿ ಒಂದು ರೀತಿಯ ಒಂದು ಮಾಂಸ ಬೆಳೆದಿತ್ತಂತೆ. ಈ ವಿಚಾರದಿಂದ ಕೂಡ ಅವರು ಮಾನಸಿಕವಾಗಿ ನರಳಾಡ್ತಾ ಇದ್ರಂತೆ. ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳು ನನಗೇ ಬಂದಿದ್ದಾವೆ, ಯಾಕೋ ಆ ಕಷ್ಟಗಳೆಲ್ಲವೂ ನನ್ನನ್ನೇ ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾವೆ ಅನ್ನೋ ರೀತಿಲಿ ನಾನು ಜಿಗುಪ್ಸೆಗೊಂಡಿದ್ದೆ. ಆದರೆ ಎಲ್ಲೋ ಒಂದು ರೀತಿಲಿ ನೀವು ಹೇಳಿದ ಮಾತುಗಳು ನನಗೆ ಭರವಸೆ ತುಂಬಿದ್ವು. ಹಾಗಾಗಿ ನಾನು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾದೆ. ಎಷ್ಟರ ಮಟ್ಟಿಗೆ ಶರಣಾದೆ ಅಂದರೆ
ಇವೆರಡು ವರ್ಷಗಳ ಪರಿವರ್ತನೆಯೇ ಅದಕ್ಕೆ ಉದಾಹರಣೆಯಾಗಿದೆ. ಅಷ್ಟೊಂದು ನನ್ನ ಜೀವನ ಈಗ ಸಮೃದ್ಧವಾಗಿದೆ.
ಶುದ್ಧವಾಗಿದೆ. ನನ್ನ ಸ್ವಂತ ಗಂಡನ ಹತ್ರನೂ
ನಾನು ಮುಜುಗರ ಪಡ್ತಾ ಇದ್ದೆ. ಯಾಕಂದರೆ ನನ್ನ ಜನನಾಂಗದಲ್ಲಾಗಿರುವ ಆ ಸಮಸ್ಯೆ ನನಗೆ ಒಂದು ರೀತಿಲಿ ಖಿನ್ನತೆ ಮೂಡಿಸಿತ್ತು. ನಮ್ಮಿಬ್ಬರ ಸಂಬಂಧ ಕೂಡ ಅಷ್ಟಕ್ಕಷ್ಟೇ ಇತ್ತು. ಯಾಕಂದರೆ ನಾನೇ ಮುಜುಗರದಿಂದ ಅವ್ರ ಹತ್ರ ಹೋಗಲಿಕ್ಕೆ ಹೆದರ್ತಾ ಇದ್ದೆ. ಈ ರೀತಿಯಾಗಿ ನನ್ನ ಮನಸ್ಸು ಬಹಳ ಅಂದರೆ ಬಹಳ ಒತ್ತಡ, ಖಿನ್ನತೆಗೆ ಜಾರಿತ್ತು. ಇಂಥ ಸಂದರ್ಭದಲ್ಲಿ ಈ ವಿಡಿಯೋಗಳು ನನಗೆ ಎಷ್ಟು ಸಹಾಯ ಮಾಡಿದ್ವು ಅಂದರೆ, ನಾನು ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗುವಂತೆ ಮಾಡಿದ್ವು. ಅದರಿಂದ ಬಾಬಾರವರು ನನಗೆ ಮೊದಲನೇದಾಗಿ ಅದೇನು ಸಮಸ್ಯೆ ಆಗಿತ್ತಲ್ಲ ಅದು ನನ್ನ ಜನನಾಂಗದಲ್ಲಿ, ಅದರ ಬಗ್ಗೆ ನಾನು ಪ್ರಾರ್ಥನೆ ಇಟ್ಟು ದೀಪಾರಾಧನೆಯನ್ನು ಶುರು ಮಾಡಿದ್ದೆ. ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನು ಕೂಡ ಮಾಡ್ತಾ ಇದ್ದೆ. ಹಾಗೆ ಮೂರು ಗಂಟೆಗೆ ಪ್ರತಿನಿತ್ಯ ಮೂರುವರೆ ಒಳಗೆ ಅವರು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಿದ್ರಂತೆ. ಹಾಗೆ ಗಾಯತ್ರಿ ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ಹೇಳ್ತಿದ್ರಂತೆ, ಹಾಗೆ ಬರಿತಾ ಇದ್ರಂತೆ. ಈ ರೀತಿ ದಿನನಿತ್ಯ ನಾನು ಒಂದು ಸಂಕಲ್ಪದ ರೀತಿಯಲ್ಲಿ, ಅಂದರೆ ನನ್ನ ದಿನಚರಿಯ ರೀತಿಯಲ್ಲಿ ಅಭ್ಯಾಸವನ್ನು ಮಾಡ್ಕೊಂಡ್ಬಿಟ್ಟಿದ್ದೆ. ನಂತರ ನಾನು ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮತ್ತೆ ಮಲಗ್ತಿದ್ದೆ, ಯಾಕಂದರೆ ಕೆಲಸಕ್ಕೆ ಹೋಗೋಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ.
ಎಲ್ಲವೂ ಪೂರ್ವ ನಿರ್ಧಾರಿತ ಆಗಿರುತ್ತೆ, ಸಮಯಕ್ಕೆ ಸರಿಯಾಗಿ ಆ ಗುರುವು ಬಂದು ಕೈ ಹಿಡಿತಾರೆ, ಯಾವುದಾದ್ರೂ ಒಂದು ಸುಕೃತ ಪುಣ್ಯ ಇದ್ದರೆ ಅಂತ ಹೇಳಿ ನೀವು ಏನು ಹೇಳಿದ್ರಲ್ಲ, ಅದೇ ಪ್ರಕಾರ ನನ್ನ ಜೀವನದಲ್ಲಿರುವ ಮೊದಲನೆಯ ಸಮಸ್ಯೆ ಪರಿಹಾರವಾಗಿತ್ತು. ಅದೇನು ದುರ್ಮಾಂಸ ಬೆಳೆದಿತ್ತಲ್ಲ ಅದು ಇದ್ದಕ್ಕಿದ್ದ ಹಾಗೆ ನಾನು ಈ ರೀತಿ ಎಲ್ಲ ಪೂಜೆ, ಸಂಕಲ್ಪ, ಉದಯ ಸೇವನೆ ಎಲ್ಲ ರೀತಿಯ ಸೇವೆಗಳನ್ನು ಮಾಡ್ತಿದ್ದ ಹಾಗೆ ಬಾಬಾರವರ ಉಪದೇಶಗಳಂತೆ ದಾನ ಧರ್ಮದ ಸೇವೆಯನ್ನು ಕೂಡ ನಾನು ನನ್ನ ಕೈಲಾದಷ್ಟರ ಮಟ್ಟಿಗೆ ಮಾಡಿದ್ದೀನಿ. ನಾನು ಯಾವಾಗ ಪ್ರಕೃತಿಯೆಡೆಗೆ ಸಾಗದೆ, ಆಧ್ಯಾತ್ಮಿಕ ಪಯಣದಲ್ಲಿ ಮುಂದುವರೆದೆ, ಅಂದರೆ ಪ್ರಕೃತಿ ಹತ್ರ ಹೋಗಿ ನನ್ನ ಕಷ್ಟಗಳನ್ನು ಹೇಳ್ಕೊಳ್ಳೋಕೆ ಶುರು ಮಾಡಿದೆ. ನೀವು ಹೇಳಿದಾಗೆ ನಾನು ಕೆಲವು ಗಿಡಗಳನ್ನು ನೆಟ್ಟಿದ್ದೀನಿ, ಅವುಗಳ ಪಾಲನೆ ಪೋಷಣೆಯನ್ನು ಮಾಡಲಿಕ್ಕೆ ಶುರು ಮಾಡಿದೆ. ನಂತರದ ದಿನಗಳಲ್ಲಿ ಅಂದರೆ ಆ ಗಿಡಗಳು ಬೆಳೆದು ಹೂ ಬಿಡುವಂಥ ಸಂದರ್ಭಕ್ಕೆ ಸರಿಯಾಗಿ ನನ್ನ ಏನು ಜನನಾಂಗದಲ್ಲಿ ಒಂದು ದುರ್ಮಾಂಸ ಬೆಳೆದಿತ್ತಲ್ಲ ಅದು ಇದ್ದಕ್ಕಿದ್ದ ಹಾಗೆ ತನ್ನಿಂದ ತಾನೇ ಕಳಚಿ ಬಿತ್ತು. ಅದು ಹೇಗಾಯಿತು, ಏನಾಯಿತು ಪವಾಡ ಅಂತೇಳಿ ನನಗೆ ಗೊತ್ತಾಗಲಿಲ್ಲ. ಇವತ್ತಿಗೂ ಕೂಡ ನಾನು ಆಶ್ಚರ್ಯ ಚಕಿತಳಾಗೇ ಇದ್ದೀನಿ ಆ ವಿಚಾರದಲ್ಲಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗೆ ನಾನು ಸ್ತ್ರೀ ತಜ್ಞರ ಹತ್ರ ಹೋಗಿ ಒಂದು ಸಾರಿ ಎಲ್ಲ ರೀತಿಯಲ್ಲೂ ಪರೀಕ್ಷೆ ಕೂಡ ಮಾಡಿಸ್ಕೊಂಡೆ. ಏನೂ ಸಮಸ್ಯೆ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅನ್ನೋ ರೀತಿಲಿ ಅವರು ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ನನಗಾದ ಸಂತೋಷವನ್ನು ನಾನು ಹೇಗೆ ಹೇಳ್ಕೊಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟೊಂದು ಸಂತೋಷವಾಗಿದ್ದೀನಿ. ಇದಾದ ಮೂರು ತಿಂಗಳ ನಂತರ ಏನು ನಾನು ಈ ರೀತಿ ಎಲ್ಲ ಆಗಿ ಈ ಸಮಸ್ಯೆಯಿಂದ ಹೊರಗೆ ಬಂದ ನಂತರ ಮತ್ತೆ ನನಗೆ ಒಂದು ಆಶ್ಚರ್ಯಕರವಾದ ಪವಾಡವನ್ನು ಬಾಬಾ ನನ್ನ ಜೀವನದಲ್ಲಿ ತುಂಬಿಸಿದ್ರು. ಅದೇ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಈ ವಿಚಾರ ಮಾತ್ರ ನನ್ನ ಜೀವನವನ್ನು ಅದ್ಭುತವಾದ ಒಂದು ತಿರುವಿನ ಜೊತೆ ಬದಲಾಯಿಸಿತ್ತು. ನಮ್ಮ ಮನೆಯಲ್ಲಿ ಆ ದಿನ ಎಲ್ಲರೂ ಅದೆಷ್ಟು ಖುಷಿಯಾಗಿದ್ದರು ಅಂದರೆ ಹೇಳಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ನಾನು ಕೂಡ ಅಂದ್ಕೊಂಡೆ, ಅಯ್ಯೋ ನಾನು ಎಷ್ಟು ಮುಟ್ಟಾಳತನ ಕೆಲಸ ಮಾಡಿಬಿಡ್ತಿದ್ನಲ್ಲ, ನನ್ನ ಜೀವನ ಇಷ್ಟೆಲ್ಲ ಒಂದು ಒಳ್ಳೆ ರೀತಿಲಿ ಪರಿವರ್ತನೆ ಕಾಣುತ್ತೆ ಅಂತೇಳಿ ನಾನು ಯಾಕೆ ಯೋಚನೆ ಮಾಡಲಿಲ್ಲ, ಆತ್ಮಹತ್ಯೆನೇ ಎಲ್ಲದಕ್ಕೂ ಪರಿಹಾರ ಅಂತ ಹೇಳಿ ಅಂದ್ಕೊಂಡ್ಬಿಟ್ನಲ್ಲ ಅನ್ನೋ ರೀತಿಲಿ ಅವರು ತಮ್ಮ ವಿವರಣೆಯನ್ನು ಈ ರೀತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಈಗ ಅವರಿಗೆ ಒಂಬತ್ತು ಹತ್ತು ತಿಂಗಳ ಮಗು ಇದೆ ಅಂತೆ. ನನ್ನ ಕೆಲಸ ಕಾರ್ಯಗಳಲ್ಲಿದ್ದ ಅಡೆತಡೆ ಆಗಿರ್ಬೋದು, ಒಂದು ಹಣಕಾಸಿನ ವಿಚಾರದಲ್ಲಿ ನನಗೆ ಯಾವೆಲ್ಲ ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗಿದ್ವಲ್ಲ ಆ ಎಲ್ಲ ಸಮಸ್ಯೆಗಳಿಂದ ಒಂದೊಂದಾಗಿ ನಾನು ಹೊರಗೆ ಬರ್ತಾ ಇದ್ದೀನಿ. ನೀವು ಹೇಳಿದ ಪರಿಹಾರಗಳನ್ನೆಲ್ಲವನ್ನ ಮಾಡ್ಕೊಳ್ತಾ ಇದ್ದೀನಿ. ಕೈ ನನ್ನ ಕೈಲಿ ಎಷ್ಟು ಸಾಧ್ಯವೋ ಈ ಚಿಕ್ಕ ಮಗುವನ್ನು ಇಟ್ಕೊಂಡು ನಾನು ಅಷ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಒಂಬತ್ತು ದೀಪಗಳ ಆರತಿಯನ್ನಂತೂ ನಾನು ಮಾಡ್ತಾನೆ ಇರ್ತೀನಿ. ಯಾಕಂದರೆ ಅದು ಅತ್ಯಂತ ಸಂತೋಷ ಕೊಡುತ್ತೆ ನನಗೆ. ಯಾಕಂದರೆ ನಮ್ಮ ಮನೆಯಲ್ಲಿ ಆ ಆರತಿಯನ್ನು ಮಾಡಿದಾಗ ಆ ದೀಪಗಳು, ಒಂಬತ್ತು ದೀಪಗಳು ಬೆಳಗೋದನ್ನು ನೋಡ್ತಾ ಇರ್ತೀನಲ್ಲ, ಆ ಸಮಯದಲ್ಲಿ ನಮ್ಮ ಮನೆಯಲ್ಲಿ ನನ್ನ ಸುತ್ತಮುತ್ತ ಯಾರೋ ದೇವಾನುದೇವತೆಗಳು ನಿಂತು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ನನಗೆ ಯಾವಾಗಲೂ ಫೀಲ್ ಆಗುತ್ತೆ. ಅಂದರೆ ಅಷ್ಟೊಂದು ಸಕಾರಾತ್ಮಕತೆ ನನ್ನ ದೇಹದಲ್ಲಿ, ನನ್ನ ಮನಸ್ಸಲ್ಲಿ, ನನ್ನ ಮನೆಯಲ್ಲಿ ತುಂಬಿಕೊಂಡಿರುವ ಅನುಭೂತಿಯನ್ನು ನಾನು ಹೊಂದುತ್ತಾ ಇದ್ದೀನಿ. ಹಾಗೆ ಬಾಬಾ ಕೂಡ ನನ್ನ ಕನಸಲ್ಲಿ ಎರಡು ಸಾರಿ ಬಂದು ನನಗೆ ಆಶೀರ್ವಾದ ಮಾಡಿದರು. ಮೊದಲನೆಯದಾಗಿ ಅವರು ನನ್ನ ಕನಸಿನಲ್ಲಿ ಬಂದಾಗ ಜನನಾಂಗದಲ್ಲಾಗಿರುವ ಆ ಸಮಸ್ಯೆಯ ಪರಿಹಾರ ಸಿಕ್ತು. ಹಾಗೆ ಎರಡನೇ ಬಾರಿ ಅವರು ನನ್ನ ಕನಸಲ್ಲಿ ಬಂದು ನನ್ನನ್ನು ಆಶೀರ್ವಾದ ಮಾಡಿದಾಗ ಅವರು ನನಗೆ ಕೈ ತುಂಬ ಉದಿಯ ಪ್ರಸಾದವನ್ನು ವಿತರಣೆ ಮಾಡಿದರು. ಈ ರೀತಿ ನನಗೆ ಕನಸಾಗಿತ್ತು. ಅದೇ ರೀತಿ ನನ್ನ ಜೀವನದಲ್ಲಿ ನನಗೆ ಒಂದು ಮಗು ಆಯಿತು. ಈ ಸರಿ ಆಶ್ಚರ್ಯ ಪಡುವ ಸರದಿ ನನಗಿಂತ ಡಾಕ್ಟ್ರದ್ದಾಗಿತ್ತು. ಯಾಕಂದರೆ ಅವರು ಹೇಳಿದರು, ನೀವು ಯಾವುದಾದ್ರೂ ಒಂದು ಮಗುವನ್ನು ದತ್ತು ತೊಗೊಂಡ್ಬಿಡ್ರಿ, ಯಾಕಂದರೆ ಮಕ್ಕಳಾಗುವ ಭಾಗ್ಯ ನಿಮಗಿಲ್ಲ ಅನ್ನೋ ರೀತಿಲಿ ಅವ್ರು ಹೇಳಿಬಿಟ್ಟಿದ್ರು. ಅದೇ ನಿರಾಸೆ ಒಂದು ಕಡೆ ನನ್ನನ್ನು ಕಾಡಿತ್ತು, ಒಂದು ಕಡೆ ನನಗಾದ ಸಮಸ್ಯೆ ಆಗಿರ್ಬೋದು, ಇಲ್ಲ ನನ್ನ ಜೀವನದಲ್ಲಾದ ಅಲ್ಲೋಲ ಕಲ್ಲೋಲ, ಅಂದರೆ ಆರ್ಥಿಕ ಸಮಸ್ಯೆಗಳಿಂದ ಉಂಟಾದ ಅಲ್ಲೋಲ ಕಲ್ಲೋಲ, ನನ್ನ ಕೆಲಸದಲ್ಲಾದ ಅಲ್ಲೋಲ ಕಲ್ಲೋಲಗಳು, ಹಾಗೆ ನನ್ನ ಸುತ್ತ ಮಾತಾಡ್ತಾ ಇರುವ ಜನರ ನೆಗೆಟಿವ್ ಥಾಟ್ಸ್ಗಳು ಕೂಡ ನನ್ನನ್ನು ಬಹಳ ಹದಗೆಡಿಸಿದ್ವು. ಹಾಗಾಗಿ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತೇಳಿ ನಿರ್ಧಾರ ತಗೊಂಡಿದ್ದೆ. ಅದು ಹೇಗಾಯಿತು ಏನಾಯಿತು ಅಂತೇಳಿ ನನಗೆ ಈಗಲೂ ಕೂಡ ಆಶ್ಚರ್ಯ ಆಗುತ್ತೆ. ಇಷ್ಟೆಲ್ಲ ನನ್ನ ಜೀವನದಲ್ಲಿ ಪರಿವರ್ತನೆ ಸಿಗೋದ್ರಲ್ಲಿ ಇತ್ತಾ, ಹೀಗಿದ್ದು ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೊರಟಿದ್ನ ಅನ್ನೋ ರೀತಿಲಿ ನಾನು ಬದಲಾವಣೆಯನ್ನು ಕಂಡಿದ್ದೀನಿ. ಹಾಗೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಯಾಕಂದರೆ ನೀವು ಕೆಲವರಿಗೆ ತುಂಬ ಅಂದರೆ ತುಂಬ ಪ್ರೇರಣೆ ಕೊಡ್ತೀರಿ. ಅದು ಭಗವಂತನ ಹೆಸರಲ್ಲಾಗಿರ್ಬೋದು, ಗುರುವಿನ ಹೆಸರಲ್ಲಾಗಿರ್ಬೋದು, ಸೇವೆ, ದಾನ, ಧರ್ಮ, ಕರುಣೆ, ದಯೆ ಇವೆಲ್ಲದರ ಅರ್ಥವನ್ನು ಕೂಡ ನೀವು ಸರಿಯಾಗಿ ತಿಳಿಸಿದ್ದೀರಾ. ಅದರ ಮಹತ್ವವನ್ನು ಕೂಡ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ನನಗೆ ಎಷ್ಟು ಪರಿವರ್ತನೆ ಆಗ್ತಾ ಹೋದ್ನೋ, ಎಷ್ಟು ಸೇವೆ, ದಾನ, ಧರ್ಮಗಳನ್ನು, ಪ್ರಕೃತಿಯನ್ನು ಪ್ರೀತಿಸ್ತಾ ಹೋದ್ನೋ ಅಷ್ಟೇ ನನ್ನ ಜೀವನದಲ್ಲಿ ಬದಲಾವಣೆಗಳು ತುಂಬ್ತಾ ಹೋದವು. ಹಾಗಾಗಿ ನಾನು ಇಲ್ಲಿ ಸತ್ಯವಾಗಿ ಅರ್ಥ ಮಾಡ್ಕೊಂಡಿದ್ದು ಒಂದೇ ಒಂದು ವಿಚಾರ, ಯಾರನ್ನೋ ತೆಗಳೋದ್ರಿಂದ, ಯಾರನ್ನೋ ಹೊಗಳೋದ್ರಿಂದ ಇಲ್ಲಿ ನಾವು ಪಡ್ಕೊಳ್ಳೋದು ಏನೂ ಇಲ್ಲ. ನಮ್ಮನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಾವಿಲ್ಲಿ ಏನನ್ನಾದರೂ ಸಾಧನೆ ಮಾಡ್ಕೊಳ್ಬೋದು ಅನ್ನೋ ವಿಚಾರ ನನಗೆ ಸತ್ಯವಾದ ವಿಚಾರ ಈಗ ಅರ್ಥ ಆಗಿದೆ. ಹಾಗಾಗಿ ನಾನು ಹಿಂದೆ ಕೆಲವರಿಗೆ ಬೈತಿದ್ದೆ, ಇಲ್ಲ ನಾನು ಕೂಡ ಕೆಲವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದೀನಿ, ಚರ್ಚೆ ಕೂಡ ಮಾಡಿದ್ದೀನಿ ಕೆಲವ್ರ ಜೊತೆ ಸೇರಿ. ಆದರೆ ಈಗ ಅನಿಸ್ತದೆ ಅದೆಲ್ಲ ವ್ಯರ್ಥ, ಅದು ಕೂಡ ಅದು ಅರ್ಥವನ್ನು ನನ್ನ ಜೀವನದಲ್ಲಿ ಕೊಡಲೇ ಇಲ್ಲ, ಇನ್ನು ನನ್ನನ್ನು ನೋವಿಗೆ ನೂಗ್ತಾನೆ ಹೋಯಿತು. ಆದರೆ ನಾವು ಒಬ್ರಿಗೆ ಒಳ್ಳೆಯದನ್ನು ಬಯಸೋದ್ರಿಂದ ಇರ್ಬೋದು, ಕರುಣೆ, ದಯೆ, ಸೇವೆಯ ಮನೋಭಾವ ಆಗಿರ್ಬೋದು, ಇದೆಲ್ಲವೂ ನಮ್ಮ ವ್ಯಕ್ತಿತ್ವವನ್ನು ಸುಧಾರಣೆ ಮಾಡುತ್ತೆ. ವ್ಯಕ್ತಿತ್ವವನ್ನು ಸುಧಾರಣೆ ಮಾಡೋದ್ರ ಜೊತೆಗೆ ನಮಗೆ ಉತ್ತಮವಾದ ದಿನಗಳನ್ನು ತಂದುಕೊಡುತ್ತೆ ಅನ್ನೋದಕ್ಕೆ ಇವತ್ತು ನಾನೇ ಸಾಕ್ಷಿಯಾಗಿದ್ದೀನಿ, ಉದಾಹರಣೆಯಾಗಿದ್ದೀನಿ. ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತೇಳಿ ತಿಳಿಸಿದ್ರು ಸ್ನೇಹಿತರೆ. ಹೌದಲ್ವಾ? ಮತ್ತೆ ನಾವು ಯಾರದ್ದೋ ಬಗ್ಗೆ ಮಾತಾಡ್ತಾ ಇದ್ದೀವಿ, ಯಾರನ್ನೋ ಬೈಕೊಳ್ತಾ ಇದ್ದೀವಿ, ಇಲ್ಲ ಅವ್ರಿಗೆ ಮಕ್ಕಳಾಗಿಲ್ಲ ಅಂಥೇಳಿ ಆಡ್ಕೊಳ್ತಾ ಇದ್ದೀವಿ, ಇಲ್ಲ ಅವ್ರಿಗೆ ಕೆಲಸ ಇಲ್ಲ, ಏನು ಕೆಲಸ ಇಲ್ಲದೆ ಮನೇಲಿ ಬಿದ್ದಿದ್ದಾರೆ ಅಂತೇಳಿ ಆಡ್ಕೊಳ್ತಾ ಇದ್ದೀವಿ, ಇಲ್ಲ ಅವ್ರು ಹಾಕಿದ್ದಾರೆ ಹೀಗಿದ್ದಾರೆ ಅಂತೇಳಿ ಆಡ್ಕೊಳ್ತಾ ಇದ್ದೀವಿ. ಅಂದರೆ ನಾವು ಬಹಳ ನೆಗೆಟಿವ್ ಆಗಿ ಏನು ಒಬ್ಬರ ಬಗ್ಗೆ ಮಾತಾಡ್ತೀವಿ, ಆಲೋಚನೆ ಮಾಡ್ತೀವಿ, ಪ್ರಕೃತಿ ಬಗ್ಗೆ ಆಗಿರ್ಬೋದು, ಇಲ್ಲ ನೆಗೆಟಿವ್ ಕಮೆಂಟ್ ಕೊಡೋದಪ್ಪ ಅಂದರೆ ಯಾರೋ ಯಾರ ಜೀವನದಲ್ಲೋ ಅದು ಕರ್ಮಕ್ಕನುಸಾರವಾಗಿ ಅವ್ರು ಏನೋ ಮಾಡ್ಕೊಂಡಿರ್ತಾರೆ, ಅವ್ರ ಜೀವನ ಹದಗೆಟ್ಟಿರತ್ತೆ, ಇಲ್ಲ ಅಂತಲ್ಲ. ಅದನ್ನು ನಾವು ಕಮೆಂಟ್ ಮೂಲಕ ಆಡ್ಕೊಳ್ಳೋದ್ರಿಂದನೂ ನಾವು ಅಲ್ಲಿ ಕೆಟ್ಟ ಕರ್ಮವನ್ನೇ ಸೃಷ್ಟಿ ಮಾಡ್ಕೊಳ್ತೀವಲ್ವ, ಅದು ನಮ್ಮ ವ್ಯಕ್ತಿತ್ವವನ್ನು ಅಳದು ಹೋಗುತ್ತಲ್ವ. ಅವರಂತೂ ಕೆಟ್ಟವರು, ಹಾಗಾಗಿ ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದಾರೆ ಅಲ್ವಾ. ಹಾಗಾದರೆ ನಾವು ಅವ್ರ ಬಗ್ಗೆ ಆಡ್ಕೊಂಡು ನಾವು ಮಾಡ್ತಾ ಇರೋದಾದರೂ ಏನು ಯೋಚನೆ ಮಾಡೋ ವಿಚಾರನೇ ಅಲ್ವಾ. ಯೋಚನೆ ಮಾಡಿ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನದಲ್ಲಿದ್ದರೆ, ಅಂದರೆ ಪರಿಪೂರ್ಣವಾಗಿ ಅವರ ಶರಣದಲ್ಲಿ ನಾವು ಸೆರೆಂಡರ್ ಆದರೆ, ನಮ್ಮನ್ನೇ ಸಮರ್ಪಣೆ ಮಾಡಿ ನೀವಿಟ್ಟ ಜೀವನ ನನ್ನದಾಗಲಿ, ನಾನು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಗುರುವೇ ಅನ್ನೋ ರೀತಿಲಿ ನಾವು ಸಮರ್ಪಣೆಯಾದರೆ ನಮ್ಮ ಜೀವನ ಉತ್ತಮವಾದ ದಿನಗಳನ್ನು ಕಂಡೇ ಕಂಡುಕೊಳ್ಳುತ್ತೆ ಸ್ನೇಹಿತರೆ. ಯಾವುದನ್ನು ನಾವು ಹುಡುಕಿ ಹೋಗೋ ಅವಶ್ಯಕತೆ ಇರಲ್ಲ. ಆ ಕರ್ಮ ಅನ್ನೋದು, ನಾವು ಮಾಡುವ ಕರ್ಮ ಇದೆಯಲ್ಲ, ಅದೇ ಸಮಯ ಸಮಯಕ್ಕೆ ನಮಗೆ ಒಳ್ಳೆಯ ಅವಕಾಶಗಳನ್ನು, ಅದೃಷ್ಟವನ್ನು ಹುಡುಕಿ ತಂದುಕೊಡುತ್ತೆ ಸ್ನೇಹಿತರೆ. ನಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಬೇಕು, ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಹೊಂದಿ ಸ್ನೇಹಿತರೆ. ಗುರುವು ಕೆಟ್ಟವ್ರ ಹತ್ರನೂ ಹೋಗ್ತಾರೆ, ಒಳ್ಳೆಯವ್ರ ಹತ್ರನೂ ಹೋಗ್ತಾರೆ. ನೀವು ಅಂದ್ಕೊಳ್ಬೋದು, ಹಾಗಾದರೆ ಕೆಟ್ಟ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಹೋಗಿ ಏನಾದರೂ ಪ್ರೇರಣೆ ಕೊಡಬಾರ್ದಾ, ಆ ಕೆಟ್ಟ ಕೆಲಸವನ್ನು ತಡಿಬಾರ್ದಾ ಅಂತೇಳಿ. ಖಂಡಿತ ಅಲ್ಲೂ ಕೂಡ ತಮ್ಮ ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಒಳ್ಳೆಯವರಿಗೆ ಸಹಾಯ ಮಾಡೋದಕ್ಕಿಂತ ಹೆಚ್ಚಾಗಿ ಅಂಥವರಿಗೆ ಸಹಾಯ ಮಾಡಲಿಕ್ಕೆ ಗುರು ಬೇಗನೆ ಹೋಗ್ತಾರೆ. ಯಾಕೊತ್ತಾ, ಅಂಥವರು ಬದಲಾವಣೆ ಆಗಬೇಕು, ಅದರಿಂದ ಅನೇಕ ರೀತಿಯ ಕೆಟ್ಟ ಕರ್ಮಗಳ ಅಭಿವೃದ್ಧಿ ತಪ್ಪುತ್ತಲ್ಲ, ಅದಕ್ಕೋಸ್ಕರ ಅವರು ಬಹಳನೇ ಶ್ರಮ ಪಡ್ತಾರೆ. ಗುರುವಾಗಿ ಪ್ರೇರಣೆ ನೀಡ್ತಾರೆ, ಹಾಗೆ ಕೆಲವು ವಿಚಾರಗಳಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳನ್ನು ತರ್ತಾರೆ, ಹಾಗೆ ಕೆಲವು ಶಿಕ್ಷೆಗಳನ್ನು ಕೊಟ್ಟು ಪೆಟ್ಟು ಕೊಟ್ಟು ಪಾಠ ಕಲಿಸಿ ಬುದ್ಧಿ ಹೇಳಲಿಕ್ಕೆ ಬಹಳ ರೀತಿಯಲ್ಲಿ ಪ್ರಯತ್ನ ಪಡ್ತಾರೆ. ಯಾವ್ದು ತಡೀಲಿಕ್ಕೆ ಪ್ರಯತ್ನ ಪಟ್ಟೇ ಪಡ್ತಾರೆ. ಯಾಕಂದರೆ ಅವರ ಕರ್ಮಕ್ಕನುಸಾರವಾಗಿ ಅದನ್ನು ಮಾಡಲೇಬೇಕು. ಅವರು ದುಷ್ಟರು, ಅವರಲ್ಲಿ ರಾಕ್ಷಸತ್ವ ಗುಣ ಇರುತ್ತೆ. ಹಾಗಾಗಿ ಆ ರಾಕ್ಷಸತ್ವ ಗುಣಗಳನ್ನು ತಡಿಲಿಕ್ಕೆ ಅವರು ಪ್ರಯತ್ನವನ್ನು ಪಡ್ತಾರೆ. ಅದನ್ನು ಮೀರಿ ಕೂಡ ಅವರು ವರ್ತಿಸಿದಾಗ ಆ ಕರ್ಮ ಅವರಿಂದ ಆಗ್ಬಿಡುತ್ತೆ, ಅದಕ್ಕೆ ತಕ್ಕ ಹಾಗೆ ಶಿಕ್ಷೆ ಕೂಡ ಸಿಗತ್ತೆ. ಕೆಟ್ಟವರಿಗೆ ಪ್ರೇರಣೆ ನೀಡ್ತಾರೆ, ಕೆಟ್ಟವರನ್ನೇ ಪರಿವರ್ತನೆ ಮಾಡಲಿಕ್ಕೆ ಆ ಗುರುವು ಬಹಳ ಪ್ರಯತ್ನ ಪಡ್ತಾರೆ. ಅಂದರೆ ಇನ್ನು ನಾವು ಅವ್ರ ಶರಣದಲ್ಲಿದ್ದೀವಿ ಅಂದರೆ ಅವರು ನಮ್ಮ ಕೈಯನ್ನು ಬಿಡ್ತಾರಾ? ಇಲ್ಲ ತಾನೇ. ಅದೇ ರೀತಿ ಪರಿವರ್ತನೆ ಇವರಿಗೂ ಕೂಡ ಇಲ್ಲಿ ಸಿಕ್ಕಿದೆ ಸ್ನೇಹಿತರೆ. ಈ ವಿಡಿಯೋ ಅವರಿಗೆ ಪ್ರೇರಣೆ ಅಂತೇಳಿ ಅವ್ರು ಅಂದ್ಕೊಳ್ತಾರೆ. ಆದರೆ ಬಾಬಾ ಅವರನ್ನು ಆ ಸಮಯದಲ್ಲಿ ಆಯ್ಕೆ ಮಾಡ್ಕೊಂಡಿದ್ರು, ಆತ್ಮಹತ್ಯೆಯಿಂದ ಅವರನ್ನು ಹೊರಗೆ ತಂದಿದ್ರು. ನಿನ್ನ ಜೀವನದಲ್ಲಿ ನಿನಗಿನ್ನೂ ಬಹಳಷ್ಟು ಕೆಲಸ ಇದೆ, ನೀನು ಪಡ್ಕೊಳ್ಳೋದಿದೆ, ನೀನು ಇಲ್ಲಿಗಿನ್ನೂ ಕೊಡುಗೆಗಳನ್ನು ಕೊಡೋದಿದೆ, ಹಾಗಾಗಿ ನಾನು ನಿನ್ನನ್ನು ಆಯ್ಕೆ ಮಾಡ್ಕೊಳ್ತೀನಿ ಅನ್ನೋ ರೀತಿಲಿ ಅವ್ರ ಹತ್ರ ಹೋದರು, ಅವ್ರ ಎದುರಿಗೆ ಹೋದರು. ಆಗ ಆ ಸಮಯದಲ್ಲಿ ಅವರು ಕೂಡ ಕೂಡ ಅದನ್ನು ಅರ್ಥ ಮಾಡ್ಕೊಂಡ್ರು. ಅಂದರೆ ನಮ್ಮ ಪ್ರಯತ್ನ ಇಲ್ಲದೆ ಏನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವರು ಕೂಡ ಇಲ್ಲೊಂದು ಪ್ರಯತ್ನವನ್ನು ಪಟ್ಟರು, ಅಂದರೆ ಪ್ರಾಮಾಣಿಕ ಶ್ರಮ ಪಟ್ಟರು. ನೋಡೋಣ, ನಾನು ಒಂದು ಸರಿ ಗುರುವಿನ ಶರಣದಲ್ಲಿ ಹೋಗಿ ನೋಡೋಣ, ಇವರ ಮಾತಲ್ಲಿ ವಿಶ್ವಾಸ ಇಟ್ಟು ನೋಡೋಣ ಅನ್ನೋ ರೀತಿಲಿ ಅವರು ಒಂದು ಭರವಸೆ ಬೆಳೆಸ್ಕೊಂಡ್ರು. ಹಾಗಾಗಿ ಅವ್ರ ಜೀವನದಲ್ಲಿ ಒಳ್ಳೆಯದನ್ನು ಪಡ್ಕೊಂಡ್ರು. ಅಂದರೆ ಗುರುವಿನ ಶರಣದಲ್ಲಿ ಎಲ್ಲರೂ ಹೋಗ್ತಾರೆ, ಎಲ್ಲರಿಗೂ ಅವರ ಆಶೀರ್ವಾದ ಕೃಪೆ ಸಿಗುತ್ತೆ ಅನ್ನೋದು ಸುಳ್ಳು. ಅಂದರೆ ಯಾರು ಅವರಲ್ಲಿ ದೃಢವಾದ ವಿಶ್ವಾಸ ಇಟ್ಟು ನಿಲ್ತಾರೋ ಅವರಿಗೆ ಮಾತ್ರ ಅವರ ಮಾರ್ಗದರ್ಶನ, ರಕ್ಷಣೆ, ಬ್ಲೆಸ್ಸಿಂಗ್ ಸಿಗ್ತಾ ಹೋಗುತ್ತೆ ಸ್ನೇಹಿತರ, ಆಶೀರ್ವಾದ. ಅಂದರೆ ಗುರುವಿನ ಶರಣದಲ್ಲಿ ಸಂಪೂರ್ಣವಾಗಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡವರಿಗೆ ಆ ದಯಾಮಯರಾದ, ಕರುಣಾಮಯರಾದ, ಪ್ರೇಮಮಯ್ಯಾದ ಸಾಯಿ ಅನೇಕ ರೀತಿಯಲ್ಲಿ ಹರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ, ಹಾಗೆ ಅವರ ಜೊತೆಯೇ ಸಾಕ್ತಾರೆ ಸ್ನೇಹಿತರೆ. ಇದು ಅವರ ಕರುಣಾಭಾವವಾಗಿದೆ, ಪ್ರೇಮ ಭಾವವಾಗಿದೆ, ದಯೆ ಭಾವವಾಗಿದೆ. ಹಾಗಾಗಿ ಅವರು ಕೂಡ ಅದನ್ನು ತನ್ನ ಭಕ್ತರಲ್ಲಿ ಸದಾ ಇರಬೇಕು ಅಂತೇಳಿ ಬಯಸ್ತಾರೆ. ಆ ಗುಣಗಳು ನಮ್ಮಲ್ಲಿ ಇದ್ದಾಗ ನಾವು ಅನ್ಕೊಳ್ಬೋದು, ಇವೆಲ್ಲ ಇದ್ದ ಮಾತ್ರಕ್ಕೆ ನಾವೆಲ್ಲವನ್ನ ಪಡ್ಕೊಳ್ತೀವಿ. ಖಂಡಿತ ನಮ್ಮ ಎದುರಿಗಿರುವ ಒಂದು ನಿಸ್ಸಹಾಯಕ ಪ್ರಾಣಿಯ ಬಗ್ಗೆ ಆಗಿರ್ಬೋದು, ಪಕ್ಷಿಯ ಬಗ್ಗೆ ಆಗಿರ್ಬೋದು, ಪ್ರಕೃತಿ.
ಪ್ರಕೃತಿಯ ಬಗ್ಗೆ ಆಗಿರ್ಬೋದು, ಮನುಷ್ಯರ ಬಗ್ಗೆ ಆಗಿರ್ಬೋದು, ನಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವ ಹುಡ್ತಾ ಇದೆ ಅಂದರೆ ಅದು ನಮ್ಮ ದೇಹಕ್ಕೆ ಸದೃಢತೆ ನೀಡುತ್ತೆ, ನಮ್ಮ ಮಾನಸಿಕ ಬಲವನ್ನು ಹೆಚ್ಚಿಸುತ್ತೆ ಸ್ನೇಹಿತರೆ. ಅಂದರೆ ನಾವು ಕೋಪಗೊಂಡಾಗ, ಯಾರಿಗೋ ಕೆಟ್ಟದನ್ನು ಬಯಸ್ತಾ ಇರಬೇಕಾದ್ರೆ, ಶತ್ರುತ್ವ ಸಾಧಿಸ್ತಾ ಇರಬೇಕಾದ್ರೆ ಅದು ಕೂಡ ನಮ್ಮಲ್ಲಿ ಒಂದು ಕಿಚ್ಚನ್ನು ಮೂಡಿಸುತ್ತೆ. ಆ ಕಿಚ್ಚು ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು, ಮನಸ್ಸಿನ ಆಲೋಚನೆಗಳನ್ನಾಗಿರ್ಬೋದು ಸುಟ್ಟು ಹಾಕತ್ತೆ, ಒಳ್ಳೆಯ ಆಲೋಚನೆಗಳನ್ನು. ಅದೇ ರೀತಿ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳು, ಯೋಜನೆಗಳು ಮೂಡಿದಷ್ಟು ನಮ್ಮ ದೇಹ ಸದೃಢವಾಗ್ತಾ ಹೋಗುತ್ತೆ, ನಮ್ಮ ಮಾನಸಿಕ ಒತ್ತಡಗಳು, ಖಿನ್ನತೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ನಮ್ಮ ಪ್ರತಿಯೊಂದು ಕಾಯಿಲೆಗಳಿಗೂ ಮತ್ತು ನಮ್ಮ ಮನಸ್ಥಿತಿ, ಆ ಮನಸ್ಥಿತಿಯ ಮೇಲೆ ಹಿಡಿತ ಬಿಟ್ಟು ನಾವು ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಕರ್ಮವನ್ನು ಮಾಡಿದಾಗ ಆ ಕರ್ಮಗಳು ನಮಗೆ ಫಲ ತಂದುಕೊಡ್ತವೆ. ಆ ಉದ್ದೇಶಗಳು ನಮ್ಮ ದೇಹವನ್ನು, ನಮ್ಮ ಮನಸ್ಥಿತಿಯನ್ನು ಸದೃಢವಾಗಿಸ್ತಾ ಹೋಗ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇವರು ಹೇಳಿದ ಪವಾಡ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಬಾಬಾರವರ ಶರಣದಲ್ಲಿ ಹೋದರೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ನಾವು ಪರಿಪೂರ್ಣತೆಯನ್ನು ಕಂಡ್ಕೊಳ್ಳೋಕೆ ಸಾಧ್ಯ. ಅದು ಯಾವುದೇ ದೇವರಾಗಿರ್ಬೋದು ಸ್ನೇಹಿತರೆ. ನಾನು ಆ ದೇವರು ಈ ದೇವರು ಅಂತ ಹೇಳಲ್ಲ, ಯಾಕಂದರೆ ನಾನು ಎಲ್ಲ ದೇವರಲ್ಲೂ ನನ್ನ ಬಾಬನನ್ನೇ ಕಾಣ್ತೀನಿ. ಹಾಗಾಗಿ ಅಂದರೆ ಅವರವರ ಭಾವಕ್ಕಾಗಿ ಲಕ್ಷ್ಮಿಯನ್ನು ಪೂಜಿಸ್ತೀವಿ, ಜ್ಞಾನಕ್ಕಾಗಿ ಗಣಪತಿಯನ್ನು ಪೂಜಿಸ್ತೀವಿ, ವಿಘ್ನಗಳು ದೂರ ಆಗಬೇಕು ಅಂತೇಳಿ ಗಣಪತಿಯನ್ನು ಪೂಜಿಸ್ತೀವಿ, ಶಿವನನ್ನು ಪೂಜಿಸ್ತೀವಿ, ದುರ್ಗೆಯನ್ನು ಪೂಜಿಸ್ತೀವಿ, ಬಾಬಾರವರನ್ನು ಪೂಜಿಸ್ತೀವಿ, ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸ್ತೀವಿ. ಹೀಗೆ ಅನಂತ ಅನಂತ ದೇವರುಗಳ ಆರಾಧನೆ ನಮ್ಮ ಪರಂಪರೆಯಾಗಿದೆ, ನಮ್ಮ ಸನಾತನ ಧರ್ಮದ ಒಂದು ಅವಿಭಾಜ್ಯ ಅಂಗವಾಗಿದೆ, ಇಲ್ಲ ಅಂತಲ್ಲ. ಆದರೆ ಎಲ್ಲದರ ಮೂಲ ಏನಪ್ಪ? ಒಳ್ಳೆಯದೇ ಅಲ್ವಾ? ನಾವು ಬೇರೆ ಬೇರೆ ದಾರಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಬೇರೆ ಬೇರೆ ದೇವರುಗಳ ಅವತಾರದಲ್ಲಿ. ಎಲ್ಲ ದೇವರ ಅವತಾರದಲ್ಲಿ ಕೊನೆಗೆ ಒಂದೇ, ಅಂದರೆ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ, ಅಂದರೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಅವನನ್ನು ಹೋಗಿ ಸೇರುವ ದಾರಿಗಳನ್ನು ನಾವು ಭಿನ್ನ ಭಿನ್ನವಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿ ಈ ರೀತಿ ಪವಾಡಗಳು ನಡೆದರೆ ಖಂಡಿತವಾಗಿಯೂ ಅದನ್ನು ಕಮೆಂಟಲ್ಲಾದರೂ ಬರೆದು ತಿಳಿಸಿ. ಹಾಗೆ ನನ್ನ ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಅದರಲ್ಲೂ ಕೂಡ ನೀವೇ ಹೇಳ್ತೀರಾ ಅಂದರೆ ಖಂಡಿತವಾಗಿಯೂ ಹೇಳಿ. ಇದರಿಂದ ಬೇರೆಯವರಿಗೆ ಪ್ರೇರಣೆ ಸಿಗುತ್ತೆ. ಹಾಗೆ ಬಾಬಾರವರ ಉಪದೇಶಗಳನ್ನು ಹಂಚಿದ ಪುಣ್ಯ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳುವ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.